ಹೀಗೆ ಸ್ವರ್ಗದಂತಿದ್ದ ಮುಂಡಕೈ ಗ್ರಾಮ ಇದೀಗ ನರಕ ಆಗಿದೆ. ಹೇಗಿದ್ದ ಮುಂಡಕೈ ಗ್ರಾಮ ಹೇಗಾಗಿದೆ ಗೊತ್ತಾ? ಮುಂಡಕೈ ಗ್ರಾಮದ ಕೆಲ ಹಳೆಯ ಫೋಟೋಗಳು, ವಿಡಿಯೋಗಳು TV9ಗೆ ಲಭ್ಯ ಆಗಿದೆ. ವಯನಾಡು ಜಿಲ್ಲೆಯ ಅತಿ ಸುಂದರ ಗ್ರಾಮಗಳಲ್ಲಿ ಮುಂಡಕೈ ಕೂಡ ಒಂದಾಗಿತ್ತು. ಈಗ ಏನಂದ್ರೆ ಅಲ್ಲೊಂದು ಗ್ರಾಮ ಇತ್ತು ಅನ್ನೋದಕ್ಕೆ ಸಾಕ್ಷಿನೇ ಇಲ್ಲ. ಈಗೇನಿದೆ ಆ ಸ್ಥಳದಲ್ಲಿ? ಬರೀ ಬಂಡೆಗಳ ರಾಶಿ. ನೀವು ಶಾಕ್ ಆಗ್ಬೋದು, ಮುಂಡಕೈನಲ್ಲಿ ಸುಮಾರು 540 ಮನೆಗಳು ಕೊಚ್ಕೊಂಡು ಹೋಗಿದೆ. ಬಂಡೆಗಳ ನಡುವೆ ಇದೀಗ ಶವಗಳಿಗಾಗಿ ಹುಡುಕಾಡಬೇಕಾದಂತ ಅನಿವಾರ್ಯತೆ ಬಂದಿದೆ. ನೋಡಿ ಮುಂಡಕೈ ಗ್ರಾಮ, ಇದೇ ಮುಂಡಕೈ ಗ್ರಾಮ. ಎಷ್ಟು ಮನೆಗಳಿದಾವೆ ನೋಡಿ. ಆಮೇಲೆ ಆ ಮಧ್ಯ ರಸ್ತೆ ನೋಡಿ, ಅಕ್ಕಪಕ್ಕ ಇರುವಂಥ ಮನೆಗಳು ನೋಡಿ, ಇಲ್ಲ ಎಷ್ಟು ಚಂದ ಇದೆ ಈ ಗ್ರಾಮ. ಈಗ ಹೆಂಗಾಗಿದೆ ಗೊತ್ತಾ ಗ್ರಾಮ? ಅಲ್ಲಿ ಪಕ್ಕಕ್ಕೆ ಪೋಕ್ಲೈನ್ ವರ್ಕ್ ಮಾಡ್ತಾ ಇದೆ ನೋಡಿ ಅಲ್ಲಿ. ಸೊ ಆ ಗ್ರಾಮ ಇತ್ತು ಅನ್ನೋದಕ್ಕೆ ಯಾವ ಕುರುಹುಗಳು ಇಲ್ಲ, ಹಾಗಾಗಿ ಹೋಗಿದೆ ನೋಡಿ. ಎಂತೆಂಥ ಬಂಡೆ ಕಲ್ಲುಗಳು ಬಂದು ಬಿದ್ದಿದ್ದಾವೆ ಅಂತ ಅಲ್ಲೆಲ್ಲ. ಇವೆಲ್ಲ ಬಹುತೇಕ ಕಲ್ಲುಗಳು ಮೇಲ್ಗಡೆಯಿಂದ ಜಾರ್ಕೊಂಡು ಬಂದಿರುವಂಥ ಕಲ್ಲುಗಳು. ಏನು 1-2 ಕಿಲೋಮೀಟರ್ ಅಲ್ಲ, ಸುಮಾರು 7-8 ಕಿಲೋಮೀಟರ್. ಯಾವ ಫೋರ್ಸಲ್ಲಿ ಬಂದಿರ್ಬೋದು ಲೆಕ್ಕ ಹಾಕಿ. ಈ ಮುಂಡಕೈ ಗ್ರಾಮದ ಫೋಟೋ ನೋಡಿದ್ರೆ ಯಾರೋ ಈ ಒಂದು ಏನೋ ಡ್ರಾ ಮಾಡ್ದಂಗೆ, ಈ ಬಿಡಿಸ್ದಂಗಿದೆ ಯಾರೋ, ಅಷ್ಟು ಚಂದ ಇದೆ. ಯಾರೋ ಈ ಹಾಳೆ ಮೇಲೆ ಬಿಡಿಸ್ತಾರಲ್ಲ ಆ ರೀತಿಯಾಗಿದೆ. ಪ್ರಕೃತಿಯನ್ನ ಬಹಳ ಸುಂದರವಾಗಿ ಬಿಡಿಸ್ತಾರಲ್ಲ, ಕುಂಚದಲ್ಲಿ ಅರಳಿಸ್ತಾರಲ್ಲ ಆ ರೀತಿಯಾಗಿದೆ ಮುಂಡಕೈ ಗ್ರಾಮ. ಸೀನ್ ಚೇಂಜ್ ಮಾಡಿ ಪಕ್ಕದಲ್ಲಿ ನೋಡಿದ್ರೆ ಈಗ ಅದೇ ಗ್ರಾಮದಲ್ಲಿ ಮನೆಗಳೇ ಕಾಣ್ತಾ ಇಲ್ಲ. ನಾನು ಮೊದಲೇ ಹೇಳಿದಾಗ 500ಕ್ಕಿಂತ ಹೆಚ್ಚು ಈ ಗ್ರಾಮದ ಮನೆಗಳು ಇಂಥ ಬಂಡೆಗಳಲ್ಲಿ ಕೊಚ್ಕೊಂಡು ಹೋಗಿದೆ ಅಂದರೆ ಅಂದಾಜಾಕಿ. ಆಮೇಲೆ ನೋಡಿ ಅಲ್ಲಿ ಏನು ಅವೆಲ್ಲ ಗುಡಿಸ್ಲುಗಳ ಅಥವಾ ಈ ಸಣ್ಣ ಪುಟ್ಟ ಹಂಚಿನ ಮನೆಗಳ, ಎಲ್ಲವೂ ಕೂಡ ಬೀಮ್ ಹಾಕಿ ವಾಲ್ ಹಾಕಿ ಮಾಡಿರುವಂಥ ಮನೆಗಳೇ ಎಲ್ಲವೂ ಕೂಡ. ಆದರೆ ಅಂಥ ಗಟ್ಟುಮುಟ್ಟಾದಂಥ ಮನೆಗಳೇ ಇದೀಗ ನಾಮಾವಶೇಷ ಆಗೋಗಿದೆ ಅಂತ ಅಂದರೆ ಲೆಕ್ಕ ಹಾಕಿ. ನಾವು ಪ್ರತಿನಿಧಿ ಮುಂಡಕೈನಿಂದ ದಿಲೀಪ್ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಕೇರಳದಲ್ಲಿ ನಡೆದಂಥ ಮಹಾ ದುರಂತದಲ್ಲಿ 3 ಗ್ರಾಮಗಳು ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂಥದ್ದು. ಈಗ ನಾವು ಮುಂಡಕೈ ಗ್ರಾಮದಲ್ಲಿದ್ದೇವೆ. ಮುಂಡಕೈ ಗ್ರಾಮದ ದೃಶ್ಯವನ್ನು ತೋರಿಸ್ತೇನೆ. ಇದು ಈ ರೀತಿ ಇರಲಿಲ್ಲ. ಅಂದರೆ ಈಗ ನೋಡಿದ್ರೆ ಇದು ನಿಜಕ್ಕೂ ಕೂಡ ಯಾವುದೋ ಒಂದು ದೊಡ್ಡ ನದಿ ಹರಿದು ಬತ್ತಿ ಹೋಗಿದ್ದ ನಂತರ ಕಾಣುವಂಥ ದೃಶ್ಯದ ರೀತಿ ಕಾಣಿಸ್ತಾ ಇದೆ. ಆದರೆ ಈ ಸ್ಥಿತಿಯಲ್ಲಿ ಇರಲಿಲ್ಲ ಗ್ರಾಮ. ನಮಗೆ TV9ಗೆ ಒಂದು ಫೋಟೋ ಲಭ್ಯವಾಗಿದೆ. ಆ ಫೋಟೋದ ಪ್ರಕಾರ ಇದು ಭಾಳ ಸುಂದರವಾದಂಥ ಗ್ರಾಮ. ಆ ಊರಿನ ಮಧ್ಯದಲ್ಲಿ ಒಂದು ನದಿ ಹರಿತಾ ಇತ್ತು. ಆ ನದಿಯ ಅಕ್ಕಪಕ್ಕದಲ್ಲಿ ಮನೆಗಳಿತ್ತು. ಆದರೆ ಈಗ ಸಂಪೂರ್ಣವಾಗಿ ಆ ಮನೆಗಳೆಲ್ಲ ಕೊಚ್ಚಿ ಹೋಗಿರುವಂಥದ್ದು. ಪುಂಜರಿ ಮಟ್ಟಂ ಮತ್ತು ತದನಂತರ ಬರುವಂಥದ್ದು ಗ್ರಾಮ ಮುಂಡಕೈ, ಅದಾದ ನಂತರ ಚೂರಲ್ಮಲೆ ಅನ್ನುವಂಥ ಗ್ರಾಮ. ಈ ಚೂರಲ್ಮಲೆ ಮತ್ತು ಪುಂಜರಿವಟ್ಟಂನ ಗ್ರಾಮಗಳಲ್ಲಿ ಸುಮಾರು 20% ಅಷ್ಟು ಗ್ರಾಮ ಉಳಿದುಕೊಂಡಿದೆ. ಆದರೆ ಈ ಮುಂಡಕೈನಲ್ಲಿ ಸಂಪೂರ್ಣವಾಗಿ ಗ್ರಾಮ ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂಥದ್ದು. ಜೊತೆಗೆ ಇಲ್ಲಿದ್ದಂಥ ಮನೆಗಳೆಲ್ಲವೂ ಕೂಡ ಕೊಚ್ಚಿ ಹೋಗಿರೋ ಕಾರಣಕ್ಕೋಸ್ಕರ ಇಲ್ಲಿ ಕೂಡ ಇಡೀ ಗ್ರಾಮಕ್ಕೆ ಗ್ರಾಮವೇ ಸ್ಮಶಾನವಾಗಿ ಹೋಗಿದೆ. ಈ ಕಾರಣದಿಂದಾಗಿ ಈ ಒಂದು ಪ್ರದೇಶದಲ್ಲಿ ಈಗ ಮೃತದೇಹಗಳಿಗಾಗಿ ಹುಡುಕಾಟ ನಡೆಸ್ತಾ ಇರುವಂಥದ್ದು. ನಿರಂತರವಾಗಿ ಕಳೆದ 6 ದಿನಗಳಿಂದ ಈ ಒಂದು ಸ್ಥಳದಲ್ಲಿ ಮೃತದೇಹಕ್ಕಾಗಿ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಇವತ್ತು ಕೂಡ ಅದೇ ಒಂದು ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಅಂದರೆ ಇಲ್ಲಿ ಸುಮಾರು 70ಕ್ಕೂ ಹೆಚ್ಚು ಮನೆಗಳಿದ್ವು. 70ಕ್ಕೂ ಹೆಚ್ಚು ಮನೆಗಳಿದ್ದಂಥ ಸ್ಥಳದಲ್ಲಿ ಕೇವಲ 4-5 ಮನೆಗಳಷ್ಟೇ ಇರುವಂಥದ್ದು. ಅದನ್ನು ಹೊರತುಪಡಿಸಿ ಇನ್ನುಳಿದ ಮನೆಗಳೆಲ್ಲವೂ ಕೂಡ ಈಗ ಬಂಡೆಗಳಾಗಿ ಮಾರ್ಪಾಟಾಗಿರುವಂಥದ್ದು. ಈ ಬಂಡೆ ಇರುವಂಥ ಕೆಳಗಡೆ ಮನೆಗಳಿದೆ, ಆದರೆ ಆ ಒಂದು ಬಂಡೆಯನ್ನು ಸರಿಸಿ ಈಗ ಮೃತದೇಹವನ್ನು ಹೊರತೆಗೆಯುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಸದ್ಯಕ್ಕೆ ನಿರಂತರವಾಗಿ NDRF ಮತ್ತು SDRF ತಂಡದ ಸಿಬ್ಬಂದಿಗಳು ಕಾರ್ಯಾಚರಣೆ ನಡೆಸ್ತಾ ಇರುವಂಥದ್ದು. ಇವತ್ತು ಕೂಡ ಅದೇ ರೀತಿಯಾದಂಥ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ಶ್ವಾನಗಳ ಮೂಲಕ ಮೃತದೇಹಗಳನ್ನು ಹುಡುಕುವಂಥ ಕೆಲಸ ಇವತ್ತು ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, TV9 Kerala.